ವಿಶೇಷ ಚೇತನ ಅಭಿವೃದ್ಧಿ ಸಂಘದ ಅವರ ಏಳಿಗೆಗಾಗಿ ದುಡಿತಾ ಇರುವಂತ ನಮ್ಮ 9 ಚಲನಚಿತ್ರಗಳನ್ನು ನಿರ್ಮಾಪಣೆ ಮಾಡಿರುವಂತ ನಿರ್ಮಾಪಕರು ನಮ್ಮ ಘನಶ್ಯಾಮ್ ಸರ್ ಅವರೇ, ವಿಕಲಚೇತನ ಇಲಾಖೆಯ ಉಪನಿರ್ದೇಶಕರು ವೈಶಾಲಿ ಮೇಡಮ್ ಅವರೇ, ಸೆಲ್ಕೋ ಫೌಂಡೇಶನ್ನ ಮಂಜುನಾಥ್ ಸರ್ ಅವರೇ, ಸಹೋದರರು, ಸ್ನೇಹಿತರು, ನಮ್ಮ ವಕೀಲ ಸಂಘದ ಅಧ್ಯಕ್ಷರು, ವಕೀಲ ಸಂಘದ ಪ್ರತಾಪ್ ಜೋಗಿ ಸರ್ ಅವರೇ, ಜಿಲ್ಲಾ ವಿಕಲಚೇತನ ಸಂಘದ ಅಧ್ಯಕ್ಷರು ಪಾಪಣ್ಣನವರೇ, ಅಂಧಶಾಲೆಯ ಶಿಕ್ಷಕರಾದ ಆನಂದ್ ಸರ್ ಅವರೇ, ವಿಕಲಚೇತನ ಸಂಘಟನಾ ಕಾರ್ಯದರ್ಶಿಗಳಾದ ನಾಗರಾಜ್ ಸರ್ ಅವರೇ, ತಾಲೂಕ್ ಪಂಚಾಯತ್ನ MRW ಮೈಲಾರಪ್ಪನವರೇ, ಹಿರಿಯರು, ಪಕ್ಷದ ಮುಖಂಡರು ಮೈಲಾರಪ್ಪಣ್ಣನವರೇ, ಮಾಜಿ ಉಪಾಧ್ಯಕ್ಷರು ಪಾಪಣ್ಣನವರೇ, ZPಯ ಮಾಜಿ ಉಪಾಧ್ಯಕ್ಷರು ಪಾಪಣ್ಣನವರೇ, ಸೆಲ್ಕೋ ಫೌಂಡೇಶನ್ನ ತಿಪ್ಪೇಸ್ವಾಮಿ ಸರ್ ಅವರೇ, ಹಿರಿಯರು, ಮಾರ್ಗದರ್ಶಕರು, ನೇರ ನುಡಿ ಮಾಡುವಂತ ನಮ್ಮ ರಾಜಣ್ಣನವರೇ, ಮತ್ತು ವೇದಿಕೆ ಮೇಲೆ ಇನ್ಯಾರಾದ್ರೂ ನಾನು ಹೆಸರು ಬಿಟ್ಟಿದ್ರೆ ದಯವಿಟ್ಟು ಅನ್ಯತಾ ಭಾವಿಸಬಾರ್ದು, ಇನ್ಯಾರಾದ್ರೂ ಹೇಳ್ಬೇಕು ಅಂತಿದ್ರೆ, ಮತ್ತು ಇಲ್ಲಿ ಸೇರಿರುವಂತ ಎಲ್ಲ ವಿಕಲಚೇತನ ಸಂಘದ ಸದಸ್ಯರುಗಳು, ಸಾರ್ವಜನಿಕರು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ತಾಯಂದಿರು, ಮತ್ತು ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಬಂದಿದ್ದಾರೆ, ಪಂಚಾಯತಿ ಮೆಂಬರ್ಸ್ಗಳು ಬಂದಿದ್ದಾರೆ, ಹಲವಾರು ಮುಖಂಡರುಗಳು ಬಂದಿದ್ದಾರೆ. ಎಲ್ಲರಿಗೂ ಎಲ್ಲರಿಗೂ ವೀರೇಂದ್ರ ಕೋಟಿ ನಮಸ್ಕಾರ. ಮಾಧ್ಯಮದವರಿಗೂ ಕೂಡ ವಂದನೆಗಳು. ಇಷ್ಟೊತ್ತು ಇದೊಂದು ಕಾರ್ಯಕ್ರಮವನ್ನ ನಾನು ಕೇಳಿಕೊಂಡು, ನಾನು ಇವತ್ತು ಬಹಳಷ್ಟು ಇನ್ನೂ ಮೂರು ಕಾರ್ಯಕ್ರಮಗಳಿದೆ. ಶುರು ಮಾಡಿದಾಗ ಯಾವುದೋ ಒಂದು ಸಾವಾಗಿತ್ತು. ಆ